ಇಡೀ ಚಿಕ್ಕನಾಯಕನಹಳ್ಳಿ ತಾಲೂಕನ್ನ ಬೆಚ್ಚಿ ಬೀಳಿಸುವ ನಕಲಿ ಸಹಿ ದಂಧೆಯ ಮತ್ತೊಂದು ಕರಾಳ ಮುಖ ನಿಮ್ಮ ಮುಂದೆ. ಖರಾಬು ಭೂಮಿ, ಬಡವರ ಹಕ್ಕಿನ ಭೂಮಿ, ಅದನ್ನೇ ಅನಾಮಿಕರ ಹೆಸರಿಗೆ ಮಂಜೂರು ಮಾಡಿದ ಶಾಕ್ಗೊಳಿಸುವ ಕೇಸ್ ಇದು. ಸುಮಾರು ನಾಲ್ಕು ಎಕರೆ ಭೂಮಿಯನ್ನು ಎರಡು ಸಾವಿರದ ಇಪ್ಪತ್ತರವರೆಗೆ ಖರಾಬು ಎಂದು ದಾಖಲಾಗಿದ್ದರೂ ಏಕಾಏಕಿ ದಾಖಲೆ ಬದಲಾವಣೆ ಮಾಡಲಾಗಿದೆ. ಈ ಭೂಮಿಯ ಮಾಲೀಕರು ಯಾರು? ಯಾರು ಈ ನಕಲಿ ಸಹಿ ಹಿಂದಿನ ದಂಧೆಕೋರರು? ಪ್ರಶ್ನೆ ಮಾಡಿದರೆ ಸುಳ್ಳು ಎಫ್ I R ಹಾಕ್ತಾರಂತೆ. ಭಯ ಹುಟ್ಟಿಸಿ ಸೈಲೆಂಟ್ ಮಾಡೋ ಆಟನಾ ಇದು? ಭ್ರಷ್ಟರ ಬೆದರಿಕೆಗೆ ಒಂದು ಕುಟುಂಬವೇ ಊರನ್ನ ಬಿಟ್ಟು ಓಡಿ ಹೋದ ದುಃಖಾಂತ ಪ್ರಕರಣವಿದು. ಯಾರು ಈ ರಾಜಕೀಯ ನಾಯಕ? ಯಾರು ಈ ಅಕ್ರಮಕ್ಕೆ ಬೆನ್ನೆಲುಬು? ಎಲ್ಲ ದಾಖಲೆಗಳು, ಎಲ್ಲ ಪುರಾವೆಗಳೊಂದಿಗೆ ನಾವು ಹೊರತರುತ್ತಿದ್ದೇವೆ. ಇದು ಯಾವ ಚಿತ್ರದ ಕಥೆಯಲ್ಲ, ಚಿಕ್ಕನಾಯಕನಹಳ್ಳಿಯಲ್ಲಿ ನಡೀತಿರುವ ನಿಜವಾದ ಕತೆ. ನಿಮ್ಮ ಹಕ್ಕಿಗಾಗಿ, ನಿಮ್ಮ ಧ್ವನಿಗಾಗಿ B K P news ಸತ್ಯವನ್ನು ಬಿಚ್ಚಿಡಲು ಸದಾ ಸಿದ್ಧ.